ಇವರು ಪ್ರಮುಖವಾಗಿ ಮಕ್ಕಳ ಮನಸ್ಸಿನ ಕಲ್ಪನೆಗಳು ಅಥವಾ ಮಕ್ಕಳಲ್ಲಿರ್ತಕ್ಕಂತಹ ಗೊಂದಲಗಳ ಬಗ್ಗೆ ಪ್ರಮುಖವಾಗಿ ತಮ್ಮ ಸಾಹಿತ್ಯದಲ್ಲಿ ಬೆಳಕು ಚೆಲ್ಲುವಂತಹ ಪ್ರಯತ್ನವನ್ನು ಮಾಡ್ತಾರೆ.
ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಸಾಹಿತ್ಯ ಲೋಕದ ಹಲವು ಕವಿಗಳು ಹಾಗೂ ವಚನಕಾರರನ್ನು ಪರಿಚಯಿಸುವ ಕಾರ್ಯಕ್ರಮ ಸಾಹಿತ್ಯ ಲೋಕದ ದಿಗ್ಗಜರು. ಕೇಳಿ ನಿಮ್ಮ ಮೆಚ್ಚಿನ ಮಾಹಿತಿ ಖಜಾನೆಯಲ್ಲಿ ಸಾಹಿತ್ಯ ಲೋಕದ ದಿಗ್ಗಜರು, ವಿವಿಧ ವಚನಕಾರರು ಹಾಗೂ ಕವಿಗಳನ್ನು ಪರಿಚಯಿಸುವ ವಿಶೇಷ ಮಾಲಿಕೆ. ನೀವು ಕೇಳಿ, ನಿಮ್ಮ ಸ್ನೇಹಿತರಿಗೂ ಕೇಳಿಸಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಬಹುದು. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಕೇಳೋಣ ಸಾಹಿತ್ಯ ಲೋಕದ ದಿಗ್ಗಜರು, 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 ದಿಗ್ಗಜರು.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ ಸಾಹಿತ್ಯ ಲೋಕದ ದಿಗ್ಗಜರು ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಿಮ್ಮ ಜೊತೆಯಾಗಿರೋದು ನಿಮ್ಮ ಶರತ್. ಪ್ರಿಯ ಸ್ನೇಹಿತರೆ, ನಾವು ಹಲವಾರು ಕವಿಗಳನ್ನು, ರಂಗಭೂಮಿ ಕಲಾವಿದರನ್ನು ಇದುವರೆಗೆ ಪರಿಚಯಿಸಿಕೊಂಡಿದ್ದೇವೆ. ಇವತ್ತಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಕವಿಯನ್ನು ನಿಮ್ಮ ಮುಂದೆ ಪರಿಚಯಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಕೇಳಿ, ಜೊತೆಗೆ ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ. ಹಂಚ್ಕೊಳ್ಳೋದ್ರಿಂದ ನಿಮಗೂ ಜ್ಞಾನ ಸಿಗುತ್ತೆ, ನಿಮ್ಮ ಸ್ನೇಹಿತರಿಗೂ ಜ್ಞಾನ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಲಿಂಗಣ್ಣ ಕುಂಟಿ ಅಂತಕ್ಕಂಥದ್ದು. ಇವರು ಪ್ರಮುಖವಾಗಿ ಮಕ್ಕಳಿಗೆಲ್ಲ ಪ್ರಿಯವಾಗಿದ್ದಂತಹ ಒಬ್ಬ ಕವಿ. ಜೊತೆಗೆ ಮಕ್ಕಳಿಗಾಗಿಯೇ ವಿಶೇಷವಾಗಿ ಮಕ್ಕಳ ಶಿಕ್ಷಣಕ್ಕಾಗಿ ತಮ್ಮ ಬದುಕನ್ನು ಮುಡಿಪಾಗಿಟ್ಟಂತಹ ವ್ಯಕ್ತಿ ನಿಂಗಣ್ಣ ಕುಂಟಿಯವರು. ಇವರು ಪ್ರಮುಖವಾಗಿ ಶಿಕ್ಷಕರಾಗಿ ಮಕ್ಕಳಿಗೆ ಹತ್ತಿರವಾಗ್ತಕ್ಕಂತಹ ಕವಿತೆಗಳನ್ನು ರಚಿಸ್ತಾ ಮಕ್ಕಳೆಲ್ಲರನ್ನ ರಂಜಿಸಿದಂತಹ ವ್ಯಕ್ತಿ ನಮ್ಮ ನಿಂಗಣ್ಣ ಕುಂಟಿಯವರು.
ಇನ್ನು ಇವರ ಪೂರ್ಣ ಹೆಸರನ್ನು ನೋಡೋದಾದರೆ ನಿಂಗಪ್ಪ ಹನುಮಪ್ಪ ಕುಂಟಿ ಇಟಗಿ ಅಂತಕ್ಕಂಥದ್ದು. ಇದನ್ನು ಗಮನದಲ್ಲಿಟ್ಕೊಳ್ಳಿ. ನಿಂಗಪ್ಪ ಹನುಮಪ್ಪ ಕುಂಟಿ ಇಟಗಿ, ಇದು ಅವರ ಪೂರ್ತಿ ಹೆಸರು. ಪ್ರೀತಿಯಿಂದ ಎಲ್ಲರೂ ನಿಂಗಣ್ಣ ಕುಂಟಿ ಅಂತ ಕರೀತಾರೆ. ಇವರು 1943ರಲ್ಲಿ ಗದಗ ಜಿಲ್ಲೆಯ ಶಿರಹಟ್ಟಿಯ ಇಟಗಿ ಅಂತಕ್ಕಂತಹ ಸ್ಥಳದಲ್ಲಿ ಜನ್ಮ ತಾಳ್ತಾರೆ. ಇವರು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಮುಖವಾಗಿ ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಕ್ಕಂತಹ ಸಂದರ್ಭದಲ್ಲಿ ಮಕ್ಕಳಲ್ಲಿ ಜ್ಞಾನವನ್ನು ಮೂಡಿಸುವುದರ ಜೊತೆಗೆ ಹೊರ ಪ್ರಪಂಚದ ಬಗ್ಗೆ ಮಕ್ಕಳಿಗೆ ಮಾಹಿತಿಯನ್ನು ನೀಡ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತಾಯಿದ್ರು. ಇದಿಷ್ಟೇ ಅಲ್ಲದೆ ಅವರು ಸಾಹಿತ್ಯಿಕವಾಗಿ ನೀಡಿರ್ತಕ್ಕಂತಹ ಕೊಡುಗೆಗಳು ಬಹಳ ಪ್ರಮುಖವೆನಿಸ್ತವೆ. ಅವುಗಳಲ್ಲಿ ಶಿಶುಪ್ರಾಹಸ ಪದ್ಯಗಳು ಪ್ರಮುಖವಾಗಿ ನಾವಿಲ್ಲಿ ಗುರುತಿಸ್ಬೋದು. ಅವರು ವಿಶೇಷವಾಗಿ ತಮ್ಮ ಜೀವನವನ್ನು ಮಕ್ಕಳಿಗಾಗಿಯೇ ಮುಡಿಪಿಟ್ಟಿದ್ದಾರೆ ಅಂತ ನಾನು ಆವಾಗಲೇ ನಿಮಗೆ ಹೇಳ್ತೇನೆ. ಹಾಗಾಗಿ ಮಕ್ಕಳಿಗಾಗಿಯೇ ಸಾಹಿತ್ಯವನ್ನು ಕೂಡ ರಚಿಸಿದಂತಹ ವ್ಯಕ್ತಿ, ಮಕ್ಕಳನ್ನು ಇಷ್ಟಪಡ್ತಿದ್ದಂತಹ ವ್ಯಕ್ತಿ, ಮಕ್ಕಳಿಗಾಗಿಯೇ ಸಾಹಿತ್ಯವನ್ನು ನೀಡಿದಂತಹ ವ್ಯಕ್ತಿ ನಿಂಗಣ್ಣ ಕುಂಟಿ ಇಟಗಿಯವರು. ಅವರ ಕವಿತಾ ಸಂಕಲನಗಳಲ್ಲಿ ಚಂದಪ್ಪನ ಶಾಲೆ ಅಂತಕ್ಕಂತಹ ಕವಿತಾ ಸಂಕಲನವನ್ನು ಪ್ರಮುಖವಾಗಿ ಗುರುತಿಸ್ತೇವೆ. ಇದರಲ್ಲಿ ಪ್ರಮುಖವಾಗಿ ಮಕ್ಕಳ ಮನಸ್ಸಿಗೆ ಹತ್ತಿರವಾಗ್ತಕ್ಕಂತಹ ಕವಿತೆಗಳನ್ನು ರಚನೆ ಮಾಡಿದ್ದು ಇಲ್ಲಿ ನಾವು ಪ್ರಮುಖವಾಗಿ ಗುರುತಿಸಬಹುದಾದಂತಹ ವಿಷಯ. ಯಾಕಂದರೆ ಮಕ್ಕಳ ಮನಸ್ಸನ್ನು ಬಲ್ಲವರು, ಮಕ್ಕಳ ಹತ್ತಿರ ಯಾರು ಪ್ರಮುಖವಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಾರೋ ಅಂಥವರಿಗೆ ಮಾತ್ರ ಮಕ್ಕಳ ಮನಸ್ಸು ಅರ್ಥ ಆಗೋದಕ್ಕೆ ಸಾಧ್ಯ. ಅವುಗಳಲ್ಲಿ ನಮ್ಮ ಡಾಕ್ಟರ್ APJ Abdul Kalam ಅವರು ಕೂಡ ಒಬ್ಬರು. ಅವ್ರನ್ನ ಇಲ್ಲಿ ನಾನು ಪ್ರಮುಖವಾಗಿ ನೆನಪು ಮಾಡಿಕೊಳ್ಳಬೇಕು. ಯಾಕಂದರೆ ಮಕ್ಕಳ ಮನಸ್ಸನ್ನು ಅರ್ಥ ಮಾಡಿಕೊಂಡಂತಹ ಕವಿ ನಮ್ಮ ನಿಂಗಣ್ಣ ಕುಂಟಿ ಇಟಗಿಯವರು.
ಇವರು ಪ್ರಮುಖವಾಗಿ ಮಕ್ಕಳ ಮನಸ್ಸನ್ನು ಶುಚಿಗೊಳಿಸಲು ಮಕ್ಕಳಿಗಾಗಿ ಅಧಿವೇಶನಗಳನ್ನು ನಡೆಸಬೇಕು ಅಂತಕ್ಕಂತಹ ಮಾಹಿತಿಯನ್ನು, ಹೇಳಿಕೆಯನ್ನು ಪ್ರಮುಖವಾಗಿ ನಮ್ಮ ಸಾಹಿತ್ಯ ಪರಿಷತ್ತುಗಳಿಗೆ ಇವರು ನೀಡಿದರು. ಪ್ರಮುಖವಾಗಿ ಮಕ್ಕಳೆಲ್ಲರನ್ನ ಜೊತೆಗೂಡಿಸಿ ಸಾಹಿತ್ಯದ ಬಗ್ಗೆ ಅರಿವು ಮೂಡಿಸಬೇಕು ಅಂತಕ್ಕಂತಹ ಅವರ ಒಂದು ಅಭಿಲಾಷೆಯನ್ನು ಈಗಲೂ ಕೂಡ ಸರ್ಕಾರಗಳು ಈಡೇರಿಸಬೇಕಾಗಿದೆ. ಅಂದರೆ ಅವರಲ್ಲಿರ್ತಕ್ಕಂತಹ ಅಂತಹ ಒಂದು ದೇಶ ಪ್ರೇಮ, ಅಷ್ಟೇ ಅಲ್ಲದೆ ಸಾಹಿತ್ಯದ ಮೇಲಿನ ಪ್ರೇಮ ನಮ್ಮೆಲ್ಲರಿಗೂ ಕೂಡ ಬರಬೇಕು ಅಂದರೆ ಕೇವಲ ಸರ್ಕಾರ ಅಷ್ಟೇ ಅಲ್ಲ, ಜನಸಾಮಾನ್ಯರು ಕೂಡ ಸಾಹಿತ್ಯವನ್ನು ಪ್ರೀತಿಸಬೇಕಾಗಿದೆ. ಕೇವಲ ಸಾಹಿತ್ಯವನ್ನು ಯಾರು ಲಿಟ್ರೇಚರ್ ಓದ್ತಾ ಇರ್ತಾರೆ ಅಂದರೆ ಸಾಹಿತ್ಯ, ಕನ್ನಡ ಸಾಹಿತ್ಯವನ್ನು ಯಾರು ಓದ್ತಾ ಅಧ್ಯಯನ ಮಾಡ್ತಿರ್ತಾರೆ, PhD ಮಾಡ್ತಿರ್ತಾರೆ, ಅವ್ರು ಮಾತ್ರ ಓದಬೇಕು ಅಂತಕ್ಕಂತಹ ಒಂದು ಕಲ್ಪನೆ ಕೆಲವರಲ್ಲಿದೆ. ಅಂದರೆ ಸಾಹಿತ್ಯವನ್ನು ಯಾರು ಬೇಕಾದರೂ ಓದ್ಬೋದು ಅಂತಕ್ಕಂಥದ್ದು ಈಗ ಕೆಲವರಲ್ಲಿ ಮರೆಯಾಗಿ ಹೋಗಿದೆ. ಆದರೆ ಎಷ್ಟು ಸರಿ ಇದು ಅಂತ ನಮಗೆ ನಾವೇ ಕೇಳಿಕೊಳ್ಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಕನ್ನಡ ವಿಷಯದಲ್ಲಿ ಯಾರು PhD ಪದವಿಯನ್ನು ತಗೊಳ್ತಾರೆ ಅವ್ರು ಮಾತ್ರ ಕನ್ನಡದ ಬಗ್ಗೆ ಸಂಶೋಧನೆ ಮಾಡಬೇಕು, ಬೇರೆ ಯಾರು ಕನ್ನಡವನ್ನು ಓದಬಾರ್ದು ಅಂತಕ್ಕಂತಹ ಮನೋಭಾವನೆ. ಅಂದರೆ ಕನ್ನಡ ವಿಷಯ ಈಗ ಇರುತ್ತೆ ಮಾಮೂಲಿ ಎಲ್ಲ ಪದವಿಗಳಲ್ಲಿ ಎಲ್ಲ ಕಡೆಯೂ ಕೂಡ ಇರುತ್ತೆ. ಅದು ಪದವಿಯಲ್ಲಿ ಮಾತ್ರ ಓದಿ ಮುಗೀತು ಇಲ್ಲಿಗೆ ಕನ್ನಡದ್ದು, ಇನ್ನೇನಿಲ್ಲ, ಎಲ್ಲ ಆಂಗ್ಲ ಭಾಷೆಯಲ್ಲೇ ಇರೋದು, ಆಂಗ್ಲ ಭಾಷೆಯನ್ನೇ ಕಲ್ತ್ಕೋಬೇಕು. ಹಂಗಂತ ಆಂಗ್ಲ ಭಾಷೆ ನಾನು ವಿರೋಧಿಸ್ತಾ ಇಲ್ಲ. ಇಲ್ಲಿ ಪ್ರಮುಖವಾಗಿ ಕವಿ ಹೇಳ್ತಕ್ಕಂತಹ ಮಾತು ಎಷ್ಟು ನಿಜ ಅನಿಸುತ್ತೆ ಅಲ್ವಾ? ಕನ್ನಡ ಸಾಹಿತ್ಯ ಪರಿಷತ್ತುಗಳಲ್ಲಿ ಪ್ರಮುಖವಾಗಿ ಮಕ್ಕಳಿಗಾಗಿಯೇ ಒಂದಿಷ್ಟು ಚರ್ಚಾಕೂಟವನ್ನು ಏರ್ಪಡಿಸಬೇಕಾಗಿದೆ. ಹಾಗಾಗಿ ಮಕ್ಕಳೇನಿದ್ದಾರೆ ಅವರು ಎಲ್ಲರೂ ಕೂಡ ಸಮರ್ಥವಾಗಿ ಮಾತನಾಡೋದಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಂಗಾಗುತ್ತೆ. ಅಷ್ಟೇ ಅಲ್ಲದೆ ಸಾಹಿತ್ಯದ ಬಗ್ಗೆ ಅವರಿಗಿರ್ತಕ್ಕಂತಹ ಒಲವುಗಳ ಬಗ್ಗೆ ನಾವು ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಇದೆ. ಇನ್ನಾದರೂ ಇದರ ಬಗ್ಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸೇರಿದಂತೆ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ. ಇವರು ಪ್ರಮುಖವಾಗಿ ಧಾರವಾಡದ 8ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಒಂದು ಅಧ್ಯಕ್ಷೀಯ ಭಾಷಣದಲ್ಲಿ ಹೇಳ್ತಕ್ಕಂತಹ ಮಾತು ಪ್ರಮುಖವಾಗಿ ನಿಜ ಅನಿಸುತ್ತೆ. ನಾವು ಪ್ರಮುಖವಾಗಿ ಕನ್ನಡ ಭಾಷೆಯನ್ನು ಎಲ್ಲ ಶಿಕ್ಷಣದಲ್ಲಿಯೂ ಕೂಡ ಪ್ರಾಥಮಿಕ ಭಾಷೆಯಾಗಿ ಕಲಿಸ್ಬೇಕಾಗಿದೆ. ಅಂದರೆ ಕನ್ನಡ ಭಾಷೆಯನ್ನು ಪ್ರತಿಯೊಬ್ಬ ವ್ಯಕ್ತಿ ಶಿಕ್ಷಣ ಪಡೆದುಕೊಳ್ಳುತ್ತ ಸಂದರ್ಭದಲ್ಲಿ ಅವರು ಪ್ರಮುಖವಾಗಿ ಆ ಭಾಷೆಯನ್ನು ಪ್ರಾಥಮಿಕವಾಗಿ ಕಲಿಯತಕ್ಕಂತಹ ಪ್ರಯತ್ನವನ್ನು ಮಾಡಬೇಕಾಗಿದೆ. ಪ್ರಾಥಮಿಕವಾಗಿ ಕನ್ನಡ ಭಾಷೆಯನ್ನು ಕಲಿದೇ ಇದ್ದರೆ ಅದು ಕನ್ನಡ ಸಾಹಿತ್ಯಕ್ಕೆ ನೀಡ್ತಕ್ಕಂತಹ ದೊಡ್ಡ ಅಗೌರವ ಅಂತಲೇ ನಾನಾದರೂ ಹೇಳೋದಕ್ಕೆ ಭಾವಿಸ್ತೀನಿ. ಯಾಕಂದರೆ ಪ್ರಾಥಮಿಕವಾಗಿ ಶಿಕ್ಷಣವನ್ನು ಪಡೀತಕ್ಕಂತಹ ಸಂದರ್ಭದಲ್ಲಿ ಕನ್ನಡ ಇರ್ಬೋದು, ಬೇರೆ ಯಾವುದೇ ಭಾಷೆ ಇರ್ಬೋದು, ಆ ಎಲ್ಲ ಭಾಷೆಗಳಲ್ಲಿಯೂ ಕೂಡ ತಾನು ಒಬ್ಬ ಮಗು ಸಮರ್ಥವಾಗಿ ವಿದ್ಯಾಭ್ಯಾಸವನ್ನು ಕಲಿತಾಗ ನಿಜಕ್ಕೂ ನಾಲ್ಕು ಗೋಡೆ ಮಧ್ಯದ ಈ ಶಿಕ್ಷಣ ಪದ್ಧತಿಯಲ್ಲಿ ಕೇವಲ ಒಂದೇ ಪಂಥದ ಪಠ್ಯಗಳನ್ನು ಇಟ್ಕೊಂಡು ಬೋಧನೆ ಮಾಡುವ ಬದಲು ನಮಗೆ ಎಷ್ಟು ನಿಜ ಅನಿಸುತ್ತೋ, ಎಷ್ಟು ಪ್ರಸ್ತುತ ಸನ್ನಿವೇಶಕ್ಕೆ ಏನು ಬೇಕು ಅಷ್ಟನ್ನು ವಿದ್ಯಾರ್ಥಿಗಳ ಒಂದು ಭವಿಷ್ಯ ರೂಪಿಸ್ಕೊಳ್ಳೋದಕ್ಕೆ ಅವಕಾಶ ಕಲ್ಪಿಸ್ಕೊಡಬೇಕು ಅಂತ ನಿಂಗಣ್ಣ ಕುಂಟಿ ಅವರು ತಮ್ಮ ಒಂದು ಅಧ್ಯಕ್ಷೀಯ ಭಾಷಣದಲ್ಲಿ ಹೇಳ್ತಕ್ಕಂಥದ್ದು. ಇವರು ಪ್ರಮುಖವಾಗಿ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾಗಿ ಇರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗುರುತಿಸ್ತೇವೆ. ಇನ್ನು ಇವರ ಬಾಲ್ಯದ ಬಗ್ಗೆ ಆಗಲಿ ಇನ್ನಿತರ ಹಲವು ಮಾಹಿತಿಗಳು, ಯಾವುದೇ ಮಾಹಿತಿಗಳು ಲಭ್ಯವಾಗಿಲ್ಲ. ಆದರೆ ಇವರ ಸಾಹಿತ್ಯದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋದಾದರೆ, ಇವರು ಪ್ರಮುಖವಾಗಿ ಮಕ್ಕಳ ಮನಸ್ಸಿನ ಕಲ್ಪನೆಗಳು ಅಥವಾ ಮಕ್ಕಳಲ್ಲಿರ್ತಕ್ಕಂತಹ ಗೊಂದಲಗಳ ಬಗ್ಗೆ ಪ್ರಮುಖವಾಗಿ ತಮ್ಮ ಸಾಹಿತ್ಯದಲ್ಲಿ ಬೆಳಕು ಚೆಲ್ಲುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಅಂದರೆ ಮಗುವಿಗೆ ಏನು ತಿಳಿಬೇಕು, ಏನು ತಿಳಿಬಾರ್ದು, ಹೇಗೆ ತಿಳಿಸ್ಬೇಕು, ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಮಗುವಿಗೆ ಹೇಗೆ ತಿಳಿಸ್ಬೇಕು, ಆತನ ಅಥವಾ ಆಕೆಯ ಮನಸ್ಥಿತಿ ಹೇಗಿರುತ್ತೆ ಅನ್ನೋದರ ಬಗ್ಗೆ ಅವರು ಪ್ರಮುಖವಾಗಿ ತಮ್ಮ ಸಾಹಿತ್ಯದಲ್ಲಿ, ತಮ್ಮ ಕೃತಿಗಳಲ್ಲಿ ಪ್ರಮುಖವಾಗಿ ಬೆಳಕು ಚೆಲ್ಲಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ತೇವೆ.
ಇನ್ನು ಇವರ ಕೃತಿಗಳಲ್ಲಿ ಮಕ್ಕಳ ಪಾತ್ರಗಳು, ಅಂದರೆ ಮಕ್ಕಳ ಆಲೋಚನೆಗಳಲ್ಲಿ ಅವರ ಒಂದು ಪಾತ್ರಗಳು, ಅಷ್ಟೇ ಅಲ್ಲದೆ ಪ್ರಕೃತಿ ಹಾಗೂ ಪರಿಸರದ ಬಗ್ಗೆ ಅವರ ಕಾಳಜಿ, ಇದಿಷ್ಟೇ ಅಲ್ಲದೆ ಮಕ್ಕಳು ಶಿಕ್ಷಣವನ್ನು ಪಡೆಯಬೇಕೆಂಬ ಅವರ ಒಂದು ಒಲವು, ಇದು ನಿಜಕ್ಕೂ ಅಚ್ಚರಿ ಅನಿಸುತ್ತೆ. ಯಾಕಂದರೆ ಮಕ್ಕಳು ಬಾಲ್ಯದಲ್ಲಿಯೇ ಕೆಟ್ಟ ಚಟಗಳ ಬಗ್ಗೆ ಒಂದು ಕಲಿತ್ಕೊಳ್ಳದೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕು ಅಂತಕ್ಕಂತಹ ಸಲಹೆಯನ್ನು ನೀಡೋದ್ರ ಜೊತೆಗೆ ಮಕ್ಕಳ ಬೆಳವಣಿಗೆ, ಮಕ್ಕಳ ಅಭಿರುಚಿ ಇವೆಲ್ಲದರ ಬಗ್ಗೆ ಪ್ರಮುಖ ಬೆಳಕು ಚೆಲ್ಲುವಂತಹ ಪ್ರಯತ್ನವನ್ನು ಇಲ್ಲಿ ಪ್ರಮುಖವಾಗಿ ಕವಿಗಳು ಮಾಡ್ತಾರೆ. ಇನ್ನು ಪ್ರಾಣಿ ಪಕ್ಷಿಗಳ ಬಗ್ಗೆ ಅವರಿಗಿದ್ದಂತಹ ಒಲವು, ಇದಿಷ್ಟೇ ಅಲ್ಲದೆ ಮಕ್ಕಳು ಮಕ್ಕಳಾಗಿ ತಮ್ಮ ಕಥೆಗಳಲ್ಲಿ ಹಾಗೂ ಕವಿತೆಗಳಲ್ಲಿ ಬೆರೆತು ಹೋಗುವ ಬಗ್ಗೆಯನ್ನು ಇಲ್ಲಿ ಪ್ರಮುಖವಾಗಿ ತಿಳಿಸಿಕೊಟ್ಟಿದ್ದಾರೆ. ಅಂದರೆ ಅವರ ಒಂದು ಕವಿತೆಗಳಲ್ಲಿ, ಕಥೆಗಳಲ್ಲಿ ಮಕ್ಕಳಿಗೆ ಹಾಸ್ಯ ಅಂದರೆ ಸರಳವಾದ ಹಾಸ್ಯ ಹೇಗಿರಬೇಕು, ಮಕ್ಕಳು ಹೇಗೆ ನಗಬೇಕು, ಹೇಗೆ ನಕ್ಕು ನಲಿಬೇಕು ಅನ್ನೋದರ ಬಗ್ಗೆ ಪ್ರಮುಖವಾಗಿ ಇಲ್ಲಿ ಅವರು ತಿಳಿಸ್ತಾರೆ. ಇನ್ನು ಸಾಮಾಜಿಕವಾಗಿ ಮಕ್ಕಳು ತಮ್ಮನ್ನು ತಾವು ಹೇಗೆ ತೊಡಗಿಸ್ಕೊಳ್ಬೇಕು ಅಂತಕ್ಕಂತಹ ವಿಷಯವನ್ನು ಇಲ್ಲಿ ಪ್ರಮುಖವಾಗಿ ತಿಳಿಸ್ತಾರೆ. ಅಂದರೆ ಮಕ್ಕಳು ಸಮಾಜದಲ್ಲಿ ಹೇಗೆ ಬದುಕಬೇಕು, ತಂದೆ ತಾಯಿಗಳ ಬಗ್ಗೆ ಹೇಗೆ ಅವರು ಒಲವನ್ನು ಇಟ್ಕೋಬೇಕು ಅನ್ನೋದರ ಬಗ್ಗೆ ಪ್ರಮುಖವಾಗಿ ತಿಳಿಸ್ತಾರೆ. ಇವರ ಬರವಣಿಗೆಯು ಸರಳವಾಗಿದ್ದು ಎಲ್ಲರಿಗೂ ಕೂಡ ಅರ್ಥವಾಗುವ ರೀತಿಯಲ್ಲಿ ಇವರ ಬರವಣಿಗೆ ಇರ್ತಕ್ಕಂಥದ್ದು ನಾವು ಪ್ರಮುಖವಾಗಿ ಗುರುತಿಸಬೇಕಾದಂತಹ ವಿಷಯವಾಗಿದೆ. ಇನ್ನು ಕಾವ್ಯಾತ್ಮಕ ಸ್ಪರ್ಶದ ಬಗ್ಗೆ ನೋಡೋದಾದರೆ ಇವರು ಪ್ರಮುಖವಾಗಿ ಎಲ್ಲರೂ ಕೂಡ ನೆನಪಿಟ್ಕೊಳ್ಬಹುದಾದಂತಹ ಗೀತೆಗಳನ್ನು ಇಲ್ಲಿ ರಚನೆ ಮಾಡ್ತಾರೆ. ಪ್ರಮುಖವಾಗಿ ಮಕ್ಕಳಿಗೆ ಅರ್ಥವಾಗುವ ರೀತಿಯಲ್ಲಿ ತಮ್ಮ ಸಾಹಿತ್ಯ ಇರಬೇಕು. ಅಷ್ಟೇ ಅಲ್ಲದೆ ಎಲ್ಲರಿಗೂ ಕೂಡ ಏನಾದರೊಂದು ಸಂದೇಶವನ್ನು ನೀಡಬೇಕು ಅಂತಕ್ಕಂಥದ್ದು ಅವರ ಮುಖ್ಯ ಉದ್ದೇಶವಾಗಿತ್ತು. ಇದುವರೆಗೂ ನಿಂಗಣ್ಣ ಕುಂಟಿ ಅವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾವು ತಿಳ್ಕೊಂಡಿದ್ದೀವಿ. ನಮಗೆಷ್ಟು ಲಭ್ಯವಾಗಿದ್ದೋ ಅಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೇವೆ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಿಷ್ಟೇ ಅಲ್ಲದೆ ನಿಮ್ಮ ಮಿತ್ರರೊಂದಿಗೆ ಹಂಚ್ಕೊಳ್ಳಿ.
ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನ ಕೇಳ್ತಾ ಇರಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.